ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ ಬೆಳಗ್ಗೆ ಟೈಮ್ ಇದ್ರೆ ಐದು ಗಂಟೆಗೆ ಇಪ್ಪತ್ತು ನಿಮಿಷ ಆಗೈತೆ ನೋಡ್ರಿ. ನಾನು ಐದು ಗಂಟೆಗೆ ಎದ್ದಿದ್ದು, ಎದ್ದು ಮುಖ ತಕ್ಕೊಂಡು ಫಸ್ಟಿಗೆ ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಈಗಿದ್ರೆ ನೀರು ಬಿಸಿ ಮಾಡಾಕೆ ಇಡಾಕಂತೀನಿ ನೋಡ್ರಿ. ಡೈಲಿ ಬೆಳಗ್ಗೆ ಸ್ಟಾರ್ಟ್ ಆಗೋದು ಬಿಸಿನೀರಿಂದ ನೋಡ್ರಿ. ಬೆಳಗ್ಗೆ ಬಿಸಿನೀರಿಗೆ ಸ್ವಲ್ಪ ನಿಂಬೆಹಣ್ಣು ಉಪ್ಪು ಹಾಕೊಂಡು ಕುಡಿಯೋದು. ಆ್ಯಕ್ಚುಲಿ ಉಪ್ಪು ಹಾಕಬಾರ್ದು, ಇದಕ್ಕಿಂತ ಬೆಸ್ಟ್ ಜೇನು ತುಪ್ಪ ಹಾಕೊಂಡು ಕುಡಿಯೋದು ಭಾಳ ಬೆಸ್ಟ್ ನೋಡ್ರಿ. ಹೊರಗಡೆಯಿಂದ ಸಿಗುತ್ತಾ ಆದ್ರೆ ಅಷ್ಟು ನ್ಯಾಚುರಲ್ಲಾಗಿ ಇರಲ್ಲ ಅಂತೇಳಿ ನಾನು ತರಾಕೆ ಹೋಗಂಗಿಲ್ಲ ರೀ. ಅದಕ್ಕಂತ ಸ್ವಲ್ಪ ಉಪ್ಪು ಮತ್ತು ನಿಂಬೆಹಣ್ಣು ಹಾಕಿ ಒಂಚೂರು ಅರಶಿನ ಪುಡಿ ಹಾಕಿ ಕುಡಿಯೋದು. ಮನು ಇದ್ರೆ ಆ ಕಡೆ ಬ್ಲ್ಯಾಕ್ ಕಾಫಿ ಮಾಡ್ಕೊಂಡು ಕುಡಿಯಾಕತ್ತಂದು ನಾನಿದ್ರೆ ಬಿಸಿನೀರು ಕುಡಿದು ಯೋಗ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಬೆಳಗ್ಗೆ ಯೋಗ ಮಾಡೋಕೆ ಮಸ್ತ್ ಅನ್ಸುತ್ತೆ ನೋಡಿರಿ, ಮತ್ತು ಮೈಂಡ್ನು ಫ್ರೆಶ್ ಅನ್ಸುತ್ತೆ. ಯೋಗ ಎಲ್ಲ ಮುಗಿಸ್ಬಿಟ್ಟು ಫಸ್ಟಿಗೆ ಇದ್ರೆ ಒಂದಿಷ್ಟು ಜೀರಿಗೆ ಮತ್ತು ದಾಲ್ಚಿನ್ನಿ ಪುಡಿ ಹಾಕಿ ಕಷಾಯ ಮಾಡ್ಕೊಂಡು ಕುಡಿಯೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಭಾಳ ದಿವಸದಿಂದ ಕುಡ್ದಿದ್ದಿಲ್ಲ, ಏನೇನು ನೆನಪಾಗುತ್ತಲ್ಲ ಅವಾಗ ಮಾಡಿಬಿಡ್ಬೇಕು. ಅಂದ್ರೆ ಜ್ಯೂಸ್ ಮಾಡ್ಕೊಳಕ್ಕೆ ಆಗಲಿಲ್ಲ, ಬೀಟ್ರೂಟ್ ಇತ್ತು ಮಾಡ್ಬೇಕಂದ್ರೆ ಒಲ್ಲ ಅಂತ ಅನ್ಸ್ತಾ ಇದನ್ನೇ ಈಜಿ ಅಂತ ಅದನ್ನ ಮಾಡ್ಕೊಂಡು ಕುಡಿದ್ಬಿಟ್ಟು ಈಗ ಜಳಕ ಎಲ್ಲ ಮುಗಿಸಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ನಾಷ್ಟಾಕಿದ್ರೆ ರೆಡಿ ಮಾಡಾಕಂತೀನಿ ನೋಡಿರಿ. ಮಸ್ತಾಗಿ ತರಕಾರಿ ಹಾಕಿಬಿಟ್ಟು ಉಪ್ಪಿಟ್ಟು, ಮತ್ತು ಇದು ನಮ್ಮ ಕಡೆ ಕಾಂಕ್ರೀಟ್ನು ಅಂತಾರೆ. ಅಂದ್ರೆ ಬೆಳಗ್ಗೆ ಒಂದು ಪ್ಲೇಟ್ ತಿಂದುಬಿಟ್ರೆ ಮಧ್ಯಾಹ್ನ ತನಕನೂ ಹಶು ಆಗಂಗಿಲ್ಲ ನೋಡಿರಿ. ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ಉಪ್ಪಿಟ್ಟು. ಅಂದ್ರೆ ಗೋಧಿ ರವೆ ಇರುತ್ತೆ ಮತ್ತು ತರಕಾರಿ ಎಲ್ಲ ಹಾಕಿಬಿಟ್ಟು ಮಾಡಿಬಿಟ್ರೆ, ಮತ್ತು ಅದ್ರಾಗ ಈ ರೀತಿ ನಾವು ಉಪ್ಪಿಟ್ಟು ಮಾಡಿಬಿಟ್ರೆ ಭಾಳ ಟೇಸ್ಟ್ ಆಗುತ್ತೆ ನೋಡಿರಿ. ಅಂದ್ರೆ ತರಕಾರಿ ಎಲ್ಲ ಹುರ್ಕೊಂಡ್ಮೇಲೆ ಆಮೇಲೆ ಹುರಿದಿಟ್ಟಿದ್ದು ರವೆ ಹಾಕಿ ಚಲೋ ಹೊತ್ನಾಗ ಮಿಕ್ಸ್ ಮಾಡಿ ಬಿಸಿನೀರು ಹಾಕಿ ಉಪ್ಪಿಟ್ಟು ರೆಡಿ ಮಾಡ್ಕೋಬೇಕು. ಭಾಳ ಬಿಡಿ ಬಿಡಿ ಆಗುತ್ತೆ ರೀ, ಮತ್ತು ರುಚಿನೂ ಆಗುತ್ತೆ. ಅಂಟು ಥರ ಅನ್ಸಂಗಿಲ್ಲ, ಅಂದ್ರೆ ಜಿಗಿಟ್ ಥರ ಅನ್ಸಂಗಿಲ್ಲ. ಯಾವಾಗಲೂ ನಾನು ಜಾಸ್ತಿ ಇದೇ ರೀತಿ ಮಾಡೋದು ನೋಡಿರಿ. ಅಂದರೆ ಎಲ್ಲ ತರಕಾರಿ ರವೆ ಎಲ್ಲ ಮಿಕ್ಸ್ ಆದಮೇಲೆ ಬಿಸಿನೀರು ಹಾಕಿ ಈ ರೀತಿ ಮ ರೆಡಿ ಮಾಡಿಟ್ಟು ಜಲ್ದಿನೂ ಆಗುತ್ತೆ, ಟೈಮ್ನೂ ಜಾಸ್ತಿ ಬೇಕಾಗಿಲ್ಲ ರೀ. ಮತ್ತು ಉದ್ರ ಉದ್ರಾಗೆ ಆಗುತ್ತೆ, ಜಿಗಟ್ ಥರ ಅನ್ಸಂಗಿಲ್ಲ. ಬಿಸಿ ಇದ್ದಾಗ ಈ ರೀತಿ ಆಗುತ್ತೆ ರೀ. ತಣ್ಣಗಾದ್ಮೇಲೆ ತಿನ್ನೋಕೆ ಚಲೋ ಅನ್ಸುತ್ತೆ, ಜಿಗಟ್ ಥರ ಬರೋದಿಲ್ಲ. ಈ ರೀತಿ ಒಂದ್ಸಲ ನೀವು ಖಂಡಿತ ಟ್ರೈ ಮಾಡಿರಿ, ಭಾಳ ಮಸ್ತ್ ಆಗುತ್ತೆ. ಈಗಿದ್ರೆ ಟೈಮ ಹನ್ನೆರಡು ಗಂಟೆ ಆಗೈತೆ ನೋಡ್ರಿ. ಇನ್ನು ಅಡುಗೆ ಸ್ಟಾರ್ಟ್. ಬೆಳಗ್ಗೆ ನಾಷ್ಟ ಮಾಡಿಬಿಟ್ರೆ ಮತ್ತು ಮಧ್ಯಾಹ್ನ ಅಡುಗೆನೂ ಜಲ್ದಿ ಸ್ಟಾರ್ಟ್ ಮಾಡೇ ಬಿಡ್ಬೇಕು ರೀ. ಯಾಕಂದ್ರೆ ಅಡುಗೆ ಎಲ್ಲ ಮುಗ್ಸಟ್ಟಿಗೆ ಒಂದೂವರೆ ಆಗೇ ಬಿಡ್ತೈತಲ್ಲ, ಹಾಗಾಗಿ ಹನ್ನೆರಡು ಗಂಟೆಗೆ ಅಡುಗೆನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಬದ್ನಿಕಾಯಿ ಅಡ್ಗಾಯಿ ಮತ್ತು ಅನ್ನ ರೊಟ್ಟಿ ಮಾಡ್ಕೋಬೇಕು. ಬಿಸ್ಲಾಗ ರೊಟ್ಟಿ ಮಾಡೋದಂದ್ರೆ ಸ್ವಲ್ಪ ಕಷ್ಟನೇ, ಅಂದ್ರೆ ಬದ್ನಿಕಾಯಿ ಅಡ್ಗಾಯಿ ಸಂಗಟ ರೊಟ್ಟಿನೂ ಮಸ್ತ್ ಆಗುತ್ತೆ ರೀ. ಮತ್ತು ಸಜ್ಜಿ ಹಿಟ್ಟನ್ನು ಖಾಲಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ, ಇದೊಂದು ಸಲ ಆಗುತ್ತಂತೆ. ಈಗ ಫಸ್ಟಿಗಿದ್ರೆ ಬದ್ನಿಕಾಯಿ ಅಡ್ಗಾಯಿ ಮಾಡೋಕೆ ಬದ್ನಿಕಾಯಿನ ಕಟ್ ಮಾಡ್ಕೊಳಕಂತೀನಿ ನೋಡಿರಿ. ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಬದ್ನಿಕಾಯಿ ಅಡ್ಗಾಯಿ ಮಾಡಿದ್ದು ಭಾಳ ಮಸ್ತ್ ಬಂದಿತ್ತು ರೀ. ಅದನ್ನೇ ನಿಮ್ಮ ಸಂಗಟ ಶೇರ್ ಮಾಡ್ಕೊತೀನಿ. ಅಂದ್ರೆ ನಾನು ಯಾವಾಗಲೂ ಬದ್ನಿಕಾಯಿ ಅಡ್ಗಾಯಿ ಮಾಡಿದಾಗ ಅದು ತುಂಬ ಏನಿರುತ್ತಲ್ಲ ರೀ, ಅದನ್ನ ಹಾಗೆ ಇಡ್ತಿದ್ದೆ, ಅಂದ್ರೆ ಅದು ತೆಗ್ಯಾಕೆ ಹೋಗ್ತಿದ್ದಿಲ್ಲ. ಇವತ್ತು ಪೂರ್ತಿ ತುಂಬ ತೆಗೆದ್ಬಿಟ್ಟು ಅದೇನು ತುಂಬ ಇರುತ್ತಲ್ಲ ಅದೇ ಜಾಗಕ್ಕನ ಈ ರೀತಿ ಮೂ ಒಂದು ಎರಡು ಸಲ ಕಟ್ ಮಾಡ್ಕೊಂಬಿಟ್ಟು ರೆಡಿ ಮಾಡ್ಕೊಳಕಂತಿದ್ದು ನೋಡಿರಿ. ಭಾಳ ಮಸ್ತ್ ಬಂದಿತ್ತು. ತನುಗ ಮನುಗ ಅದು ತುಂಬ ಏನಿರುತ್ತಲ್ಲ ಅದ್ರೊಳಗನೆ ಎಲ್ಲ ಬಿಟ್ಬಿಡ್ತಾರೆ, ಮ್ಯಾಲಿಂದ ಅಷ್ಟೇ ತಿಂತಾರೆ. ಹಾಗಾಗಿ ಈ ರೀತಿ ಮಾಡಿ ಕೊಟ್ರಾಯಿತು ಅಂಥೇಳಿ ಹೊಸದಾಗಿ ಟ್ರೈ ಮಾಡಾಕಂತಿದ್ದು ನೋಡಿರಿ. ಅಂದ್ರೆ ಫಸ್ಟ್ ಟೈಮ್ ಮಾಡಾಕತ್ತಿದ್ದು. ಈ ರೀತಿ ಕಟ್ ಮಾಡಿಬಿಟ್ರಿ. ಈಗ ಬದ್ನಿಕಾಯಿ ಎಲ್ಲನೂ ಈ ರೀತಿ ಕಟ್ ಮಾಡಿ ಸ್ವಲ್ಪ ಉಪ್ಪು ನೀರಾಗ ನೆನೆಸಿಡ್ಬೇಕ್ರಿ ಒಂದು ಹತ್ತು ನಿಮಿಷ. ಈಗ ಉಪ್ಪು ನೀರಾಗ ಎಲ್ಲನೂ ಈ ರೀತಿ ಬದ್ನಿಕಾಯಿ ಕಟ್ ಮಾಡಿ ಹಾಕಿಟ್ಟಿದ್ದೀನಿ ನೋಡಿರಿ. ಅಂದ್ರೆ ಹೊರಗಡೆ ಇಟ್ಬಿಟ್ರೆ ಪೂರ್ತಿ ಕಪ್ಪಾಗ್ತಾವೆ, ಅದಕ್ಕಾಗಿ ಈ ರೀತಿ ಕಟ್ ಮಾಡಿ ಉಪ್ಪು ನೀರಾಗ ಹಾಕಿಡಬೇಕು. ಈ ಕಡೆ ನಾನು ಸ್ವಲ್ಪ ಶೇಂಗಾ ಮತ್ತು ಕೊಬ್ಬರಿನೂ ಹುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ, ಅದು ಪುಡಿ ಮಾಡಿ ಇಟ್ಕೊತೀನಿ ರೀ, ಬದ್ನಿಕಾಯಿ ಪಲ್ಯಕ್ಕೆ ಬೇಕಾಗುತ್ತಾ. ಈಗ ಹುರಿದಿಟ್ಟು ಶೇಂಗಾ ಮತ್ತು ಸ್ವಲ್ಪ ಕೊಬ್ಬರಿನ ಬಿಸಿ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಈ ರೀತಿ ಮಾಡಿಬಿಟ್ರೆ ಅದು ಕೊಬ್ಬರಿ ಜಲ್ದಿನೂ ಸಣ್ಣ ಆಗುತ್ತೆ ರೀ, ಅದಕ್ಕಾಗಿ ಮತ್ತು ಟೇಸ್ಟ್ನೂ ಆಗುತ್ತೆ ಪಲ್ಯಕ್ಕೆ ಹಾಕಿಬಿಟ್ರೆ. ಆ್ಯಕ್ಚುಲಿ ಇದ್ರ ಸಂಗಟ ಖಾರ ಪುಡಿನೂ ಹಾಕಿ ಪುಡಿ ಮಾಡ್ಕೋಬೇಕು, ಇನ್ನೂ ರುಚಿ ಆಗುತ್ತೆ. ನಮ್ಮ ಕಡೆ ಮಲ್ಲಯ್ಯ ಹೋದ್ಮೇಲೆ ರೀ ಅದು ಐದೇಶಿ ಮಾಡೋ ತನಕ ಖಾರ ಆಗಲಿ ಮತ್ತು ಅಗಸಿ ಆಗಲಿ ಹುರಿಯಂಗಿಲ್ಲ, ಅದಕ್ಕಾಗಿ ನಾನು ಹುರಿದ್ಬಿಟ್ಟು ಮಿಕ್ಸ್ ಮಾಡೋಕ್ಕೆ ಹೋಗಿಲ್ಲ ರೀ. ನೀವು ಬೇಕಂದ್ರೆ ಅದ್ರ ಸಂಗಟ ಖಾರಗಳನ್ನು ಹುರಿದ್ಬಿಟ್ಟು ಪುಡಿ ಮಾಡ್ಕೋಬೋದು. ಈಗಿದ್ರೆ ಏನು ಬದ್ನಿಕಾಯಿ ಕಟ್ ಮಾಡಿಬಿಟ್ಟು ನೀರಾಗ ಹಾಕಿಟ್ಟಿದ್ದೆ ಅಂದ್ರೆ ಅದು ನೀರಿಂದೆಲ್ಲ ತೆಗೆದ್ಬಿಟ್ಟು ಒಂದು ಮೂರಿಂದ ನಾಲ್ಕು ಚಮಚದಷ್ಟು ಕಡಾಯಿಗೆ ಎಣ್ಣೆ ಹಾಕಿ ಬದ್ನಿಕಾಯಿ ಹುರ್ಕೋಬೇಕಾಗುತ್ತೆ. ಮತ್ತು ಇಲ್ಲೊಂದು ಮಿಸ್ಟೇಕ್ ಮಾಡಿದ್ದೀನಿ ನಾನು, ಅದು ಏನು ಮಿಸ್ಟೇಕ್ ಮಾಡಿನಿ ಅಂತ ಹೇಳ್ತೀನಿ. ಈಗ ಫಸ್ಟಿಗೆ ಬದ್ನಿಕಾಯಿ ಎಣ್ಣೆ ಒಳಗೆ ಹಾಕಿ ಒಂದು ನಾಲ್ಕರಿಂದ ಐದು ನಿಮಿಷ ಹುರ್ಕೋಬೇಕಾಗುತ್ತೆ ರೀ. ಅಂದರೆ ಬದ್ನಿಕಾಯಿ ಒಂದು ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟೇಜ ಬೆಂದ್ಬಿಡಬೇಕು ಎಣ್ಣೆ ಒಳಗೆ ರೀ. ಈಗ ಬದ್ನಿಕಾಯಿ ಹುರಿಯಾಕತ್ತಿದ್ದೆ, ಮನು ಇದ್ರ ರೇಷನ್ನು ತಂದ ನೋಡಿರಿ. ಅಂದರೆ ಎರಡು ತಿಂಗಳಿಂದ ತಂದಿದ್ದಿಲ್ಲ, ಮನೆಯೊಳಗೆ ಅಕ್ಕಿನೂ ಇದ್ದಿದ್ದಿಲ್ಲ ದೋಸೆ ಮಾಡ್ಬೇಕಂದ್ರೆ. ಅದಕ್ಕಾಗಿ ಇವಾಗ ಸಲ ಹೋಗಿ ಮನು ತೊಗೊಂಡು ಬಂದ ನೋಡ್ರಿ. ಅವ್ರ ಪಪ್ಪಾಗ ಬೆ ಟೈಮ್ ಇರಂಗಿಲ್ಲ, ಬೆಳಗ್ಗೆ ಕೆಲ್ಸಕ್ಕೆ ಹೋಗಿರ್ತಾರೆ, ಮತ್ತು ಇವ್ರು ಯಾವಾಗ ಕೊಡ್ತಾರೆ ಅನ್ನೋದು ಗೊತ್ತಾಗಂಗಿಲ್ಲ. ಮತ್ತು ಪಾಳ್ಯಕ್ಕೂ ಜಾಸ್ತಿ ನಿಂದಿರ್ಬೇಕು ರೀ. ಅಂದರೆ ರೇಷನ್ ಒಳಗೆ ಕೊಡ್ತಾರಲ್ಲ, ಅಂದ್ರೆ ಸೊಸೈಟಿ ಅಂತಾರಲ್ಲ ಅಲ್ಲಿ ಕೊಡ್ತಾರೆ. ಈ ಸಲ ಅಕ್ಕಿ ತೊಗೊಂಡು ಬಂದರು. ಮತ್ತು ಗುಬ್ಬಚ್ಚಿಗಳಿಗೆ ನಮ್ಗೆ ಡೈಲಿ ಸಜ್ಜಿನ ಹಾಕೋದಾಗಿತ್ತು, ಅವನು ಸ್ವಲ್ಪ ಖಾಲಿ ಆಗಕ್ಕೆ ಬಂದಿದ್ದು, ಅಕ್ಕಿ ತಂದಿದ್ದು ಚಲೋ ಆಯ್ತು ನೋಡಿರಿ. ಈಗ ಮನೂ ತಂದಿಟ್ಟ ಮತ್ತು ನಾನು ತನು ಒಳಗಡೆ ತಂದಿಟ್ವಿ. ಆ ಪಾಪ ಅಲ್ಲಿಂದ ತೊಗೊಂಡು ಬಂದಿದ್ದಾರೆ ಗಾಡಿ ಮೇಲೆ, ಅಂದ್ರೆ ವಜ್ಜಿ ಆಗ್ತಿತ್ತಲ್ಲ ತರಬೇಕಂದ್ರೆ. ಈಗ ಈ ಕಡೆಯಿಂದ ಬದ್ನಿಕಾಯಿ ಹುರಿಯಾಕೆ ಇಟ್ಟಿದ್ದೆಲ್ಲ ಅವನು ಹುರಿದಾವ ನೋಡ್ರಿ. ಈ ರೀತಿ ಚಲೋ ಹೊತ್ನಾಗೆ ಹುರ್ಕೊಂಬಿಟ್ಟು ಒಂದು ಪ್ಲೇಟಿಗೆ ಎತ್ತಿಡಬೇಕು. ಎಣ್ಣೆ ಎಣ್ಣೆಯನ್ನು ಜಾಸ್ತಿ ಹೀರ್ಕೊಳಂಗಿಲ್ಲ ರೀ. ಎಷ್ಟು ಎಣ್ಣೆ ಹಾಕಿದ್ಲ ಅಷ್ಟು ಕಡಾಯಿ ಒಳಗೆ ಹಂಗೆ ಐತಿ. ನಾ ಏನು ಜಾಸ್ತಿ ಅಂದ್ರೆ ಎಕ್ಸ್ಟ್ರಾ ಏನು ಎಣ್ಣೆ ಹಾಕಕ್ಕೆ ಹೋಗಿಲ್ಲ ರೀ. ಅದೇ ಎಣ್ಣೆ ಒಳಗನ ಒಗ್ಗರಣೆ ರೆಡಿ ಮಾಡ್ಕೊಳಕತ್ತಿದ್ದು ನೋಡಿರಿ. ಜೀರಿಗೆ, ಸಾಸ್ವೆ, ಕರ್ಬೇವು ಮತ್ತು ಕುಟ್ಟಿದ ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ. ಸ್ವಲ್ಪ ಹುರ್ಕೊಂಡ್ಮೇಲೆ ಆಮೇಲೆ ಉಳ್ಳಾಗಡ್ಡಿ ಕಟ್ ಮಾಡಿದ್ದು ಹಾಕ್ತೀನಿ. ಅಂದ್ರೆ ಸ್ವಲ್ಪ ಇವತ್ತು ಡಿಫ್ರೆಂಟಾಗಿ ಮಾಡಿದ್ರಿ. ಈಗಿದ್ರೆ ಬೆಳ್ಳುಳ್ಳಿ ಸ್ವಲ್ಪ ಹುರ್ಕೊಂಡ್ಮೇಲೆ ಸಣ್ಣಗೆ ಕಟ್ ಮಾಡಿ ಇಟ್ಟಿದ್ದು ಉಳ್ಳಾಗಡ್ಡಿ ರೀ. ಅಂದ್ರೆ ಚಾಪರ್ ಒಳಗೆ ಹಾಕಿಬಿಟ್ಟು ಚಾಪ್ ಮಾಡ್ಕೊಂಡಿದ್ದು ಈ ರೀತಿ ಸಣ್ಣಗೆ ರೀ.
ಈಗ ಉಳ್ಳಾಗಡ್ಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾಗೋ ಮಟ್ಟ ಹುರ್ಕೋಬೇಕಾಗುತ್ತೆ. ಉಳ್ಳಾಗಡ್ಡಿ ಚಲೋತ್ನಾಗ ಹುರ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಅರಶಿನ ಪುಡಿ ಮತ್ತು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಯಾವಾಗಲೂ ಎಣ್ಣೆ ಒಳಗನೆ ಖಾರದ ಪುಡಿ ಹಾಕಿದ್ರೆ ಅದು ಕಲರು ಚಲೋ ಬರುತ್ತೆ ರೀ ಮತ್ತು ಟೇಸ್ಟ್ನೂ ಆಗುತ್ತೆ. ಆಮೇಲೆ ಎಲ್ಲ ಅಡುಗೆ ಆದಮೇಲೆ ಖಾರದ ಪುಡಿ ಹಾಕಕ್ಕೆ ಹೋಗಬಾರ್ದು. ಈಗಿದ್ರೆ ಖಾರದ ಪುಡಿ ಹಾಕಿ ಚಲೋತ್ನಾಗ ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಟೊಮೆಟೊನು ಚಾಪ್ ಮಾಡಿ ಇಟ್ಟಿದ್ದೆ ರೀ, ಅದು ಚಾಪರ್ ಒಳಗೆ ಹಾಕಿಬಿಟ್ಟು ಅದನ್ನು ಹಾಕಿ ಒಂದು ನಿಮಿಷ ಚಲೋತ್ನಾಗ ಹುರ್ಕೋಬೇಕು. ಅಂದ್ರೆ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೊಂಬಿಟ್ಟು ಈಗಿದ್ರೆ ಬದ್ನಿಕಾಯಿ ಏನು ಹುರಿದು ಇಟ್ಟಿದ್ದೆ ಅಲ್ರಿ, ಅದನ್ನ ಹಾಕಿದ್ದು. ಆ್ಯಕ್ಚುಲಿ ಇಲ್ಲೇ ಮಿಸ್ಟೇಕ್ ಮಾಡಿದ್ದು. ಅದು ನಾನು ಏನು ಮಾಡ್ಬೇಕಂತಂದಿದ್ದೆ ಅಂದ್ರೆ ಅದು ಒಗ್ಗರಣೆ ಏನು ರೆಡಿ ಮಾಡಿ ಇಟ್ಟಿದ್ದೆ ಅಲ್ರಿ, ಅದನ್ನ ಸ್ವಲ್ಪ ತೆಗೆದ್ಬಿಟ್ಟು ಅದಕ್ಕೆ ಶೇಂಗಾ ಪುಡಿ ಹಾಕಿ ಇದ್ರೊಳಗೆ ಫಿಲ್ ಮಾಡಿ ಹಾಕ್ಬೇಕಂತ ಅಂದ್ಕೊಂಡಿದ್ದೆ, ಹಾಗೆ ಹಾಕಿಬಿಟ್ಟೆ. ಹಿಂದಿಗೆ ನೆನಪಾಯಿತು, ಹೋಲ್ ಬಿಡು ಅಂತ ಬಿಟ್ಟೆ ನೋಡಿರಿ. ಆ್ಯಕ್ಚುಲಿ ಆ ರೀತಿ ಮಾಡಬೇಕಿತ್ತು. ಒಗ್ಗರಣೆ ಏನು ರೆಡಿ ಮಾಡಿರ್ತೀವಲ್ಲ ಟೊಮೆಟೊ ಉಳ್ಳಾಗಡ್ಡಿದು, ಅದನ್ನ ತೆಗೆದ್ಬಿಟ್ಟು ಅದಕ್ಕೆ ಸ್ವಲ್ಪ ಶೇಂಗಾ ಪುಡಿ ಮಿಕ್ಸ್ ಮಾಡಿ ಅದ್ರೊಳಗೆ ಬದ್ನಿಕಾಯಿ ಒಳಗೆ ಸ್ಟಫಿಂಗ್ ಮಾಡಿಬಿಟ್ಟು ಹಾಕಬೇಕಿತ್ತು. ನೆನಪಾಗಿಲ್ಲ ನೋಡಿರಿ. ನೀವು ಮಾಡ್ಬೇಕಾದ್ರೆ ಅದೇ ರೀತಿ ಮಾಡಿರಿ. ಈಗಿದ್ರೆ ಅದು ಬದ್ನಿಕಾಯಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಹುಣ್ಸೆಹಣ್ಣಿನ ರಸ ಮತ್ತು ಧನಿಯಾ ಪುಡಿ, ಗರಂ ಮಸಾಲ ಹಾಕಿ ಒಂದು ಸಲ ಚಲೋತ್ನಾಗೆ ಮಿಕ್ಸ್ ಮಾಡಿಬಿಡ್ಬೇಕ್ರಿ. ನಿಮಗೆ ಬೇಕಂದ್ರೆ ನೀವು ಹಿಂಗೆ ಇಟ್ಕೋಬೋದು, ಇಲ್ಲ ಸ್ವಲ್ಪ ನಮ್ಗೆ ಗ್ರೇವಿ ಥರ ಬೇಕಂದ್ರೆ ನೀರು ಹಾಕಿಬಿಟ್ಟು ಒಂದು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ. ನಮ್ಮ ಮನೆಯವ್ರಿಗೆ ಮಾತ್ರ ಇದೇ ರೀತಿ ಇದ್ರೆ ಇಷ್ಟ ಆಗಂಗಿಲ್ಲ ರೀ, ಸ್ವಲ್ಪ ಎಲ್ಲನೂ ಗ್ರೇವಿ ಥರನೇ ಬೇಡ್ತಾರೆ. ಅದಕ್ಕಾಗಿ ನಾನು ಒಂದು ಸಣ್ಣ ಗ್ಲಾಸಷ್ಟು ನೀರು ಹಾಕಿಬಿಟ್ಟು ಒಂದು ನಿಮಿಷ ಬೆನ್ಸ್ಕೊತೀನಿ ರೀ. ಈಗಿದ್ರೆ ನೀರು ಹಾಕಿ ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ, ಇಷ್ಟ ಇದ್ದರೆ ಹಾಕ್ಬೋದು. ನಮ್ಮ ಮನೆಯೊಳಗೆ ಸ್ವಲ್ಪ ಸ್ವೀಟ್ ಇದ್ರೇ ಇಷ್ಟ ಆಗುತ್ತೆ, ಅದಕ್ಕಾಗಿ ಬೆಲ್ಲ ಹಾಕಿ ಒಂದು ನಿಮಿಷ ಮುಚ್ಚಿಟ್ಟು ಬೆನ್ಸ್ಕೋಬೇಕು ನೋಡಿರಿ. ಈಗಿದ್ರೆ ಒಂದು ನಿಮಿಷ ಆಯಿತು ಮುಚ್ಚಿಟ್ಟಿದ್ದೆ, ಬೆಂದೈತೆ ನೋಡಿರಿ. ಲಾಸ್ಟಿಗೆ ಸ್ವಲ್ಪ ಶೇಂಗಾ ಪುಡಿ ಏನು ಮಾಡಿ ಇಟ್ಟಿದ್ದೆ ಅಲ್ಲ, ಕೊಬ್ಬರಿ ಮತ್ತು ಶೇಂಗಾ ಮಿಕ್ಸ್ ಮಾಡಿದ್ದು, ಇದು ಖಾರ ಪುಡಿ ಇದ್ರೂ ಅದನ್ನು ಸ್ವಲ್ಪ ಹಾಕ್ರಿ, ಭಾಳ ಮಸ್ತ್ ಆಗುತ್ತೆ. ನನ್ನ ಕಡೆ ಇಲ್ಲ ಅಂಥೇಳಿ ನಾನು ಹಾಕಕ್ಕೆ ಹೋಗಿಲ್ಲ. ಮತ್ತು ಶೇಂಗಾ ಪುಡಿ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಮಸ್ತಾಗಿರೋ ಬದ್ನಿಕಾಯಿ ಅಡ್ಗಾಯಿ ರೆಡಿ ಆಗುತ್ತೆ ನೋಡಿರಿ. ಬದ್ನಿಕಾಯಿ ಎಣ್ಗಾಯಿನೂ ಅಂತಾರೆ, ನಮ್ಮ ಕಡೆ ನಾವು ಅಡ್ಗಾಯಿ ಅಂತೀವಿ, ಬದ್ನಿಕಾಯಿ ಅಡ್ಗಾಯಿ ರೀ. ಯಾರೆಲ್ಲ ಬದ್ನಿಕಾಯಿ ಅಡ್ಗಾಯಿ ಅಂತೀರಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ನಮ್ಮ ಕಡೆ ಅಂತೂ ಆಲ್ಮೋಸ್ಟ್ ಹಂಗೆ ಅನ್ನೋದು, ಬದ್ನಿಕಾಯಿ ಅಡ್ಗಾಯಿನೇ ಅಂತಾರೆ. ಈಗ ಬದ್ನಿಕಾಯಿ ಪಲ್ಯನೂ ರೆಡಿ ಮಾಡಿ ಇಟ್ಬಿಟ್ಟು ಅನ್ನಕ್ಕೂ ಇಟ್ಟಿದ್ದೆ ರೀ. ರೊಟ್ಟಿ ಮಾಡಾಕತ್ತಿದ್ದೆ, ನನ್ನ ಮಗಳಿದ್ರೆ ಬಂದುಬಿಟ್ಟು ನಾನು ಮಾಡ್ತೀನಿ ಮಮ್ಮಿ ಅಂತ ರೊಟ್ಟಿ ಮಾಡಾಕತ್ತಾರಿ. ಬರೋದಿಲ್ಲ, ಆದರೆ ಟ್ರೈ ಮಾಡ್ತೀನಿ ಮಮ್ಮಿ. ಮೊನ್ನೆ ಒಂದು ಸಲ ಮಾಡಿದ್ಲಲ್ರಿ ಎರಡು, ಅದನ್ನೇ ಬರ್ತಾವೆ ಮಮ್ಮಿ ಮಾಡ್ತೀನಿ ಅಂತ ಅಂದ್ಲು. ಒಂದು ಮಾಡಟ್ಟಿಗೆ ಅದೇನು ನಡುವೆ ಹರ್ಕೊಂಡು ಬಿಟ್ಟು, ಹಾಗಾಗಿ ಓದ್ತೋರ್ವ ನೀನೇ ಮಾಡಂತಂತೇಳಿ ಓದ್ಲು ನೋಡಿರಿ. ಆ್ಯಕ್ಚುಲಿ ಬ್ಯಾಸ್ಗೆ ಒಳಗೆ ಸಜ್ಜಿ ರೊಟ್ಟಿ ತಿನ್ನಬಾರ್ದು, ಆದ್ರೆ ಸಜ್ಜಿ ಹಿಟ್ಟು ಖಾಲಿ ಮಾಡ್ಬೇಕಂತ ಸಜ್ಜಿ ರೊಟ್ಟಿನೇ ಮಾಡಾಕತ್ತಿದ್ದು ನೋಡಿರಿ. ಸಜ್ಜಿ ರೊಟ್ಟಿ ಹೀಟ್ ಆಗುತ್ತೆ, ಬ್ಯಾಸ್ಗೆ ಒಳಗೆ ತಿನ್ನಬಾರ್ದು, ಥಂಡಿ ಒಳಗೆ ಜಾಸ್ತಿ ಸಜ್ಜಿ ರೊಟ್ಟಿ ಬಳಸಬೇಕಾಗುತ್ತೆ. ಆದ್ರೆ ಹಿಟ್ಟು ಖಾಲಿ ಮಾಡ್ಬೇಕಂತೇಳಿ ನಾನು ಇವತ್ತು ಸಜ್ಜಿ ರೊಟ್ಟಿನೇ ಮಾಡಾಕತ್ತಿದ್ದು ನೋಡಿರಿ. ಇದಿಷ್ಟು ಮಾಡಿಬಿಟ್ರೆ ಸಜ್ಜಿ ಹಿಟ್ಟನ್ನು ಖಾಲಿ ಆಯಿತು ಅಂದ್ರೆ ಸಂಕ್ರಾಂತಿ ಬಿಸಿದ್ದು ಭಾಳ ದಿವ್ಸನ್ಕ ಬೀಸ್ಬಿಟ್ಟು ಇಡಬಾರ್ದು ಅಂತಾರೆ, ಹಾಗಾಗಿ ಖಾಲಿ ಮಾಡಿಬಿಟ್ಟೆ ನೋಡಿರಿ. ಇನ್ನು ಫ್ರೆಶಾಗಿ ಎಲ್ಲನೂ ಹಿಟ್ಟು ಬೀಸಬೇಕು. ಈಗಿದ್ರೆ ತನು ಅವ್ರ ಅನ್ನಾಗ ಶರ್ಬತ್ ಮಾಡಿ ಕೊಡ್ಲಿ ನೋಡಿರಿ. ಅಂದರೆ ಡೈಲಿ ಮಧ್ಯಾಹ್ನ ಟೈಮ್ದಾಗ ಮನುಗ ಶರ್ಬತ್ ಮಾಡಿ ಕೊಡಬೇಕ್ರಿ. ನಾವು ಮಾಡಿ ಕೊಡ್ಲಿಕ್ಕೂ ಅವನ ಮಾಡ್ಕೊಂಡು ಕುಡಿತಾನು, ಅವನಿಗೆ ಇಷ್ಟ ಆಗ್ತೈತಿ. ಹಾಲು ಹಾಕಿದ್ದ ಜ್ಯೂಸ್ ಈಗ ಬಿಟ್ಟಾನಲ್ರಿ. ಈಗಂತೂ ಡೈಲಿ ಶರ್ಬತ್ ಮಾಡಿ ಅಂದರೆ ನಿಂಬೆಹಣ್ಣು, ಸಕ್ಕರೆ, ಉಪ್ಪು, ಏಲಕ್ಕಿ ಪುಡಿ ಅಷ್ಟೇ ಹಾಕಿಬಿಟ್ಟು ನಿಂಬೆಹಣ್ಣಿನ ಶರ್ಬತ್ತ ಈ ರೀತಿ ಮಾಡಿ ಕೊಡ್ ಕೊಡ್ತೀವಿ. ಅವನೇ ಮಾಡ್ಕೊಂಡು ಕುಡಿತಾನೆ ಒಂದೊಂದು ಸಲ. ಈಗಿದ್ರೆ ರೊಟ್ಟಿ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಬ್ಯಾಸ್ಗೆ ಒಳಗೆ ರೊಟ್ಟಿ ಮಾಡೋದಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಈ ಕಡೆ ಏನಂತಾರೆ ಒಲಿ ಜಳ ಒಂದು ಮ್ಯಾಲಂತೂ ಇಷ್ಟು ಬಿಸಿಲು ಐತಲ್ರಿ ಈ ಬ್ಯಾಸ್ಗೆ ಒಳಗೆ. ಮಧ್ಯಾಹ್ನ ಟೈಮ್ದಾಗ ರೊಟ್ಟಿ ಮಾಡ್ಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಮೈಯೆಲ್ಲ ಫುಲ್ ಕಟ್ನೀರು ಬರ್ತಾ ಇರ್ತಾವೆ. ಹಾಗಾಗಿ ಎರಡು ಕಿಟಕಿ ತೆಗೆದ್ಬಿಟ್ಟು ರೊಟ್ಟಿನೂ ಮಾಡಾಕಂತೀನಿ ನೋಡಿರಿ. ನಾನು ಸ್ವಲ್ಪ ಬಡಿದು ಸ್ವಲ್ಪ ಲಟ್ಟಿಸ್ಬಿಟ್ಟು ಮಾಡಾಕತ್ತಿದ್ದು ಸ್ವಲ್ಪ ಈಜಿ ಆಗ್ತೈತ್ರಿ. ಬಡಿಯೋದಂದ್ರೆ ಸ್ವಲ್ಪ ಜಾಸ್ತಿ ಕಷ್ಟ ಅಂತ ಅನ್ಸುತ್ತಲ್ಲ, ಅದಕ್ಕಾಗಿ ಈ ರೀತಿ ಮಾಡಾಕತ್ತಿದ್ದು. ಈ ರೀತಿ ಮಾಡ್ಬೇಕಂದ್ರೆ ರೊಟ್ಟಿ ಹಿಟ್ಟಿಗೆ ಸ್ವಲ್ಪ ಜಾಸ್ತಿ ಜಿಗಿಟ್ ಹಾಕಿಬಿಟ್ರೆ ಲಟ್ಸಮ್ದಾಗ ರೊಟ್ಟಿ ಹರಿದಿಲ್ಲ ನೋಡಿರಿ. ಈಗ ಫೈನಲಿ ಪಟ್ ಪಟ್ ಅಂತ ಸಜ್ಜಿ ರೊಟ್ಟಿ ಮಾಡಿ ಮುಗಿಸ್ಬಿಡ್ತೀನಿ. ರೊಟ್ಟಿ ಮಾಡಿ ಮುಗಿಸಿದ್ದು ಆಯ್ತು ನೋಡಿರಿ. ಮಸ್ತಾಗಿ ಬದ್ನಿಕಾಯಿ ಅಡ್ಗಾಯಿ ಮತ್ತು ಮೂಲಂಗಿ, ಸೌತೆಕಾಯಿ, ಗಜ್ರಿ, ಉಳ್ಳಾಗಡ್ಡಿ ಎಲ್ಲ ಮನು ಕಟ್ ಮಾಡಿಟ್ಟ ನೀವು ಮಿಕ್ಸ್ ಮಾಡಿರಿ. ಈಗ ಊಟನೂ ಸ್ಟಾರ್ಟ್ ಆಗೈತೆ ನೋಡಿರಿ. ಅನ್ನ ಮಧ್ಯಾಹ್ನ ಟೈಮ್ದಾಗ ಎಲ್ಲ ಬಿಸಿ ಬಿಸಿದು ಉಣ್ಣಾಕ ಸ್ವಲ್ಪ ಏನಂತಾರೆ ತ್ರಾಸ ಅನ್ಸುತ್ತೆ, ಆದ್ರೆ ಬಿಸಿದು ಉಂಡಷ್ಟು ರುಚಿ ಅನ್ಸುತ್ತಲ್ರಿ. ಅದು ರೂಢಿ ಬಿದ್ದು ಬಿಟ್ಟಿರ್ತೈತೆ ನಮ್ಗೆ. ಬಿಸಿದಿದ್ರೆ ಸ್ವಲ್ಪ ಸ್ವಲ್ಪ ಚಲೋ ಅನ್ಸುತ್ತೆ. ಈಗ ಎಲ್ಲರೂ ಕುಂತ್ಬಿಟ್ಟು ಊಟ ಮಾಡಾಕಂತೀವಿ ನೋಡ್ರಿ. ತನು, ಮನು, ನಾನು ಮಸ್ತಾಗೆ ಬದ್ನಿಕಾಯಿ ಪಲ್ಯ ಅಂತೂ ಭಾಳ ಮಸ್ತಾಗಿತ್ತು. ಅರ್ಧ ಕೆ ಜಿ ಪಲ್ಯ ಮಾಡಿದ್ದು ಬದ್ನಿಕಾಯಿ ರೀ. ನಾವು ನಾಲ್ಕು ಜನನ ಖಾಲಿ ಮಾಡಿದ್ದು. ಅಷ್ಟು ಮಸ್ತಾಗಿತ್ತು ನೋಡಿರಿ. ಖಾರ ಕಮ್ಮಿ ಹಾಕಿಬಿಟ್ರೆ ಪಲ್ಯ ಜಾಸ್ತಿ ಖರ್ಚಾಗುತ್ತೆ. ಜಾಸ್ತಿ ಖಾರ ಇದ್ಬಿಟ್ರೆ ಅದು ಪಲ್ಯ ತಿನ್ನೋಕೆ ಆಗಂಗಿಲ್ಲ ರೀ. ನಾವು ಆಲ್ ಆದಷ್ಟು ಖಾರನ ಕಮ್ಮಿನೇ ಹಾಕ್ತೀವಿ. ಈಗಿದ್ರೆ ನಾಳೆ ದೋಸೆ ಮಾಡ್ಬೇಕಂತೆ ಸಜ್ಜಿನ ನೆನ್ಸಕ್ಕೆ ಹಾಕ್ ಹಾಕಾಕತ್ತೀನಿ ನೋಡಿರಿ. ಅಂದ್ರೆ ಭಾಳ ಜನ ಕೇಳಾಕತ್ತಿದ್ರಿ ಸಜ್ಜಿ ದೋಸೆ ಹೆಂಗೆ ಮಾಡಬೇಕು ತೋರಿಸ್ಕೊಡ್ರಕ್ಕ ಅಂತ. ಮೊನ್ನೆ ಹಾಕಿದ್ದೆ ಖರೆ, ಅದು ಒಂದೇ ವಿಡಿಯೋದಾಗ ಹಾಕೋಕ್ಕಾಗಿತ್ತಿಲ್ಲ ರೀ. ಇದು ನಾಳೆ ವಿಡಿಯೋದೊಳಗೆ ಪೂರ್ತಿ ರೆಸಿಪಿನ ಶೇರ್ ಮಾಡ್ಕೋಬೇಕಂತ ಸಜ್ಜಿನೂ ನೆನ್ಸಕ್ಕೆ ಹಾಕಿದ್ದೀನಿ. ಈಗಿದ್ರೆ ಸಂಜೆ ಮುಂದಾಗ ಸ್ನ್ಯಾಕ್ಸ್ ಬೇಕಲ್ರಿ, ಒಂದೊಂದು ದಿವಸ ಮಾಡ್ಕೊಡಕ್ಕೆ ಒಲ್ಲ ಅಂತ ಅನ್ಸುತ್ತೆ. ಆದರೆ ಇವತ್ತು ಸ್ವಲ್ಪ ಸ್ಪೆಷಲಾಗಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಇಷ್ಟ ಫ್ಲವರ್ ಇದ್ದಿದ್ದು ಇದನ್ನ ಬಳಸ್ಬಿಟ್ಟು ಗೋಬಿ ಮಂಚೂರಿ ರೆಡಿ ಮಾಡಿ ಕೊಡ್ಬೇಕಂತೇಳಿ ಅದನ್ನ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಇವತ್ತು ಎಣ್ಣೆ ಹಾಕ್ದೇನೆ ಅಂದ್ರೆ ಫ್ರೈ ಮಾಡ್ದೇನೆ ಗೋಬಿ ಮಂಚೂರಿ ಮಾಡಿದ್ದು. ಭಾಳ ಅಂದ್ರೆ ಭಾಳ ಮಸ್ತ್ ಬಂದಿತ್ತು, ಟೇಸ್ಟ್ನೂ ಚಲೋ ಆಗಿತ್ತು ನೋಡಿರಿ. ಅಂದರೆ ಡೀಪ್ ಫ್ರೈ ಮಾಡ್ಲಾರ್ದೇ ಒಂದು ಎರಡು ಚಮಚ ಎಣ್ಣೆ ಇದ್ಬಿಟ್ರೆ ಸಾಕು, ಮಸ್ತಾಗಿ ಗೋಬಿ ಮಂಚೂರಿ ರೆಡಿ ಮಾಡ್ಕೋಬೋದು ನೋಡಿರಿ. ಈಗ ನಾನು ಫ್ಲವರನ್ನು ಸ್ವಲ್ಪ ಉಪ್ಪು ನೀರಾಗ ಹಾಕಿ ಇಟ್ಟಿದ್ದೆ ಒಂದು ಐದು ನಿಮಿಷ ರೀ. ಅದನ್ನ ಎಲ್ಲ ಹರ್ಚ್ಕೊಂಡ್ಬಿಟ್ಟು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿ, ಕಾರ್ನ್ಫ್ಲವರ್ ರೀ, ಮತ್ತು ಸ್ವಲ್ಪ ಮೈದಾ ಹಿಟ್ಟು ಹಾಕ್ತೀನಿ. ಕಾರ್ನ್ಫ್ಲವರ ಮೈದಾ ಇದ್ದಿದ್ದಿಲ್ಲ ಅಂದ್ರೆ ಸ್ವಲ್ಪ ಜೋಳದ ಹಿಟ್ಟು, ಗೋಧಿ ಹಿಟ್ಟನ್ನು ಹಾಕ್ಬೋದು. ಟೇಸ್ಟ್ ಮಾತ್ರ ಮಸ್ತ್ ಬಂದಿತ್ತು ನೋಡಿರಿ. ಡೀಪ್ ಫ್ರೈ ಮಾಡ್ದಂಗೆ ಅನ್ಸಾಕತ್ತಿತ್ತು, ಏನು ಜಾಸ್ತಿ ಡಿಫ್ರೆಂಟ್ ಏನು ಅನ್ಸಾಕತ್ತಿದ್ದಿಲ್ಲ. ಈಗ ಕಾರ್ನ್ಫ್ಲವರ್ ಒಂದು ದೊಡ್ಡ ಚಮಚದಷ್ಟು ಮತ್ತು ಮೈದಾ ಒಂದು ಚಮಚದಷ್ಟು ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಕುಟ್ಟಿದ್ದು ಹಾಕಬೇಕಾಗುತ್ತೆ. ಮತ್ತು ಸ್ವಲ್ಪ ಎಣ್ಣೆ ಹಾಕಬೇಕು, ಒಂದು ಅರ್ಧ ಚಮಚದಷ್ಟು ಅಷ್ಟೇ ರೀ. ಈಗ ಎಲ್ಲ ಹಾಕಿಬಿಟ್ಟು ನೀರು ಹಾಕ್ತೀನಿ. ಈ ರೀತಿ ಚಲೋತ್ನಾಗೆ ಕಲಿಸ್ಕೋಬೇಕು. ಯಾಕೆ ನೀರು ಹಾಕಿಬಿಟ್ರೆ ಅದು ಪೂರ್ತಿ ಅಳಸಾಗ್ಬಿಡ್ತೈತ್ರಿ. ಹಾಗಾಗಿ ಇದ್ರೊಳಗೆ ನೀರಿನ ಅಂಶ ಇರುತ್ತೆ, ಹಂಗೆ ಒಟ್ಟು ನೀರು ಹಾಕಕ್ಕೆ ಹೋಗಬಾರ್ದು. ಹಂಗನ ಹಿಟ್ಟು ಹಾಕಿಬಿಟ್ಟು ಈ ರೀತಿ ಚಲೋತ್ನಾಗೆ ನಾದ್ಕೋಬೇಕು ನೋಡಿರಿ. ಭಾಳ ಅಂದ್ರೆ ಭಾಳ ಮಸ್ತ್ ಬಂದಿದ್ದು. ನಾನು ಅಂದ್ಕೊಂಡಿದ್ದಿಲ್ಲ ರೀ ಇಷ್ಟು ಮಸ್ತ್ ಬರ್ತಾವಂತೇಳಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ನೋಡೋಣ ಹೆಂಗೆ ಆಗ್ತಾವೆ ಎಣ್ಣೆ ಹಾಕ್ದೇ ಮಾಡಿಬಿಟ್ರೆ ಅಂತೇಳಿ. ಈಗ ಈ ರೀತಿ ಜೋಳದ ಹಿಟ್ಟು ಅಂದ್ರೆ ಚಪಾತಿ ರೊಟ್ಟಿಗೆಲ್ಲ ಯಾವ ರೀತಿ ಹಿಟ್ಟು ಕಲಿಸ್ತೀವಲ್ಲ ಅದೇ ರೀತಿ ಕಲಿಸ್ಕೊಂಬಿಟ್ಟು ಈ ರೀತಿ ಉದ್ದಾಗಿ ರೌಂಡ್ ಥರ ಮಾಡ್ಕೊಂಬಿಟ್ಟು ಅದನ್ನ ಸ್ಟೀಮ್ ಒಳಗೆ ಬೆನ್ಸ್ಕೋಬೇಕಾಗುತ್ತೆ ರೀ. ನಾನಿಲ್ಲಿ ಒಂದು ಬುಟ್ಟಿ ಒಳಗೆ ನೀರಿಟ್ಟು ಮ್ಯಾಲೆ ಈ ರೀತಿ ಒಂದು ಚಾಣಿ ಇಟ್ಕೊಂಡಿದ್ದೀನಿ, ಅದ್ರ ಮೇಲೆ ಹಾಕಿ ಸ್ಟೀಮ್ ಒಳಗೆ ಬೆನ್ಸ್ಕೋಬೇಕಾಗುತ್ತೆ. ಇಲ್ಲಾಂದ್ರೆ ನೀವು ಈ ರೀತಿ ಆದರೂ ಮಾಡ್ಬೋದು, ಇಲ್ಲ ಗುಂಡು ಗುಂಡು ಥರ ಮಾಡಿಬಿಟ್ಟು ಅಂದ್ರೆ ನಾವು ಸಣ್ಣ ಸಣ್ಣ ಕಡುಬೆಲ್ಲ ಹೆಂಗೆ ಮಾಡ್ತೀವಲ್ಲ ಸಜ್ಜಿ ಕಡುಬದು ಆ ರೀತಿ ಮಾಡಿಬಿಟ್ಟಾದ್ರೂ ಬೆನ್ಸ್ಕೋಬೋದು. ಅದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಹಿಡೀತಂತ ನಾನು ಇದೇ ರೀತಿ ಮಾಡಿಬಿಟ್ಟು ಬೆನ್ಸಾಕೆ ಇಟ್ಟಿದ್ದು ನೋಡಿರಿ. ಈಗಿದ್ರೆ ಒಂದು ಐದರಿಂದ ಆರು ನಿಮಿಷ ಬೆನ್ಸ್ಕೋಬೇಕಾಗುತ್ತೆ ಮುಚ್ಚಿಬಿಟ್ರೆ. ಈ ಕಡೆ ನಾನು ಅಷ್ಟೋ ತನಕ ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡ್ಕೊಳಕಂತೀನಿ ನೋಡಿರಿ. ಶುಂಠಿ ಮತ್ತು ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ, ಕ್ಯಾಪ್ಸಿಕಮ್ಮ ಮತ್ತು ಕ್ಯಾಬೇಜು ಎಲ್ಲನೂ ಸಣ್ಣಗೆ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಒಂದು ಐದರಿಂದ ಆರು ನಿಮಿಷ ಅದನ್ನೂ ಆಯ್ತು ನೋಡಿರಿ. ಬೆಂದವು. ಇಲ್ಲ ಬೆಂದವಂತ ಡೌಟ್ ಇತ್ತಂದ್ರೆ ಒಂದು ಚಾಕು ಅಥವಾ ಒಂದು ಕಡ್ಡಿ ತೊಗೊಂಬಿಟ್ಟು ಈ ರೀತಿ ಫ್ರೆಶ್ ಅಂದ್ರೆ ಚುಚ್ಚಿಬಿಟ್ಟು ನೋಡಬೇಕು, ಗೊತ್ತಾಗುತ್ತೆ. ಚಾಕುಕ್ಕೆ ಅಂಟ್ಕೊಂಡಿಲ್ಲ ಅಂದ್ರೆ ಅವು ಬೆಂದಾವಂತ ಗೊತ್ತಾಗುತ್ತೆ ರೀ. ಈಗ ಅದನ್ನ ಸೈಡಿಗೆ ಎತ್ತಿಟ್ಬಿಟ್ಟು ಸ್ವಲ್ಪ ತಣ್ಣಗಾಗಲಿ, ಅಷ್ಟು ತನಕ ನಾನು ಈ ಕಡೆ ಒಗ್ಗರಣೆನೂ ರೆಡಿ ಮಾಡ್ಕೊತೀನಿ ನೋಡಿರಿ. ಒಗ್ಗರಣೆಗೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕಿದ್ದೀನಿ. ಮತ್ತು ಕಟ್ ಮಾಡಿದ್ದು ಶುಂಠಿ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕಿ ಸ್ವಲ್ಪ ಹುರ್ಕೋಬೇಕ್ರಿ. ಸ್ವಲ್ಪ ಹುರ್ಕೊಂಡ್ಮೇಲೆ ಆಮೇಲೆ ಕ್ಯಾಪ್ಸಿಕಮ ಮತ್ತು ಉಳ್ಳಾಗಡ್ಡಿನೂ ಹಾಕಿ ರುಚಿ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿಬಿಟ್ಟು ಹುರ್ಕೋಬೇಕ್ರಿ. ಈಗ ಉಪ್ಪನ್ನು ಹಾಕಿಬಿಟ್ಟು ಸ್ವಲ್ಪ ಬಾಡಬೇಕವು ಉಳ್ಳಾಗಡ್ಡಿ ರೀ. ಕ್ಯಾಪ್ಸಿಕಮ್ಮ ಮತ್ತು ಉಳ್ಳಾಗಡ್ಡಿ ಜಾಸ್ತಿ ಏನು ಹುರ್ಕೋಬಾರ್ದು, ಜಸ್ಟ್ ಒಂದು ಫೋರ್ಟಿ ಫೈವ್ ಫಿಫ್ಟಿ ಪರ್ಸೆಂಟೇಜ್ ಹುರ್ಕೊಂಡ್ರೆ ಸಾಕಾಗುತ್ತೆ. ಈ ಕಡೆ ಏನವನ್ನ ಸ್ಟೀಮ್ ಒಳಗೆ ಬೆನ್ಸ್ಬಿಟ್ಟು ಇಟ್ಟಿದ್ದೀವಲ್ರಿ, ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಕಟ್ ಮಾಡ್ಕೋಬೇಕು. ಅಂದ್ರೆ ಚಾಕುಕ್ಕೆಲ್ಲ ಅಂಟ್ಕೋಬಾರ್ದು ಅಂತ ಹೇಳಿ ಸ್ವಲ್ಪ ತಣ್ಣಗಾಗಬೇಕು. ಬಿಸಿ ಇದ್ದಾಗನ ಕಟ್ ಮಾಡ್ಕೊಳಕ್ಕೆ ಹೋಗಬಾರ್ದು. ತಣ್ಣಗಾದ್ಮೇಲೆ ಈ ರೀತಿ ಸ್ವಲ್ಪ ಎಣ್ಣೆ ಹಚ್ಚಿ ಕಟ್ ಮಾಡ್ಕೊಂಡ್ರೆ ಆಯಿತು. ನಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಒಳಗೆ ರೀ.
ಭಾಳ ಮಸ್ತ್ ಬರ್ತಾವೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಅವಾಗ ಗೊತ್ತಾಗುತ್ತೆ. ಅದು ನೋಡಿದಾಗ ಅಷ್ಟು ಗೊತ್ತಾಗಂಗಿಲ್ಲ, ಅದನ್ನ ಮಾಡಿ ತಿಂದಾಗನ ಅದ್ರ ಅದ್ರದ್ದು ರುಚಿ ಗೊತ್ತಾಗೋದು ನೋಡಿರಿ. ಈಗ ಅವನ್ನೆಲ್ಲ ಆ ರೀತಿ ಕಟ್ ಮಾಡಿ ಇಟ್ಟಿದ್ದೀನಿ. ಈ ಕಡೆ ಅದನ್ನ ಉಳ್ಳಾಗಡ್ಡಿ ಮತ್ತು ಕ್ಯಾಪ್ಸಿಕಮ್ ಹುರ್ಯಾಕೆ ಇಟ್ಟಿದ್ದೆಲ್ಲ, ಅದಕ್ಕೆ ಒಂದಿಷ್ಟು ಅಂದ್ರೆ ಖಾರಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಕೆಂಪು ಖಾರದ ಪುಡಿ ಹಾಕಿದ್ದೀನಿ ರೀ. ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ವೆನೆಗರ್ನ ಹಾಕಿದ್ದೀನಿ ಮತ್ತು ಟೊಮೆಟೊ ಸಾಸ್ ಹಾಕ್ತೀನಿ ರೀ. ನಿಮ್ಮ ಕಡೆ ಸೋಯಾ ಸಾಸ್ ಮತ್ತು ಚಿಲ್ಲಿ ಸಾಸ್ ಇದ್ರೆ ಅದನ್ನು ಹಾಕ್ಬೋದು. ನನ್ನ ಕಡೆ ಎಷ್ಟಿತ್ತಲ್ಲ ಅಷ್ಟನ್ನು ಹಾಕಿಬಿಟ್ಟು ಮಾಡಿದ್ದೆ. ಭಾಳ ಅಂದ್ರೆ ಭಾಳ ಮಸ್ತ್ ಬಂದಿತ್ತು ರೀ. ಈಗ ಟೊಮೆಟೊ ಸಾಸ್ ಹಾಕಿ ಚಲೋತ್ನಾಗ ಒಂದಿಷ್ಟು ಮಿಕ್ಸ್ ಮಾಡ್ಕೊಂಬಿಟ್ಟು ಒಂದು ಬೌಲಿಗೆ ಸ್ವಲ್ಪ ಕಾರ್ನ್ಫ್ಲವರ ನೀರು ಹಾಕಿ ಮಿಕ್ಸ್ ಮಾಡಿ ಅದಕ್ಕೆ ಹಾಕಬೇಕಾಗೋತ್ರಿ. ಈ ರೀತಿ ಬೇಕಂದ್ರೆ ಮಾಡ್ಕೋಬೋದು, ಇಲ್ಲ ಹಂಗನೂ ಮಾಡ್ಕೋಬೋದು ರೀ. ನಾನೀಗ ಗ್ರೇವಿ ಥರ ಬೇಕಲ್ಲ ತನಗ ಮನಗಂತೇಳಿ ಈ ರೀತಿ ಮಾಡಾಕತ್ತಿದ್ದು. ಅವ್ರಿಗೆ ಗ್ರೇವಿ ಥರ ಇದ್ದರೆ ಇಷ್ಟ ಆಗುತ್ತೆ ರೀ. ಈಗಿದ್ರೆ ಅದು ಟೊಮೆಟೊ ಸಾಸ್ ಎಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದೇನು ಕಾರ್ನ್ಫ್ಲವರ್ದು ನೀರು ಇರುತ್ತಲ್ಲ ಅದನ್ನ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ರೀ. ಸ್ವಲ್ಪ ಸಕ್ಕರೆ ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಇಷ್ಟ ಇದ್ದರೆ ಹಾಕ್ಬೋದು, ಇಷ್ಟ ಇಲ್ಲಾಂದ್ರೆ ಸ್ಕಿಪ್ ಮಾಡಿದ್ರು ನಡೀತೈತಿ. ಕಾರ್ನ್ಫ್ಲವರ್ ಇದ್ದಿದ್ದಿಲ್ಲ ಅಂದ್ರೆ ಜೋಳದ ಹಿಟ್ಟನ್ನು ಹಾಕಿಬಿಟ್ಟು ಮಾಡ್ಕೋಬೋದು ರೀ. ಏನು ಜಾಸ್ತಿ ಏನು ಡಿಫ್ರೆಂಟ್ ಅಂತ ಅನ್ಸಂಗಿಲ್ಲ. ನಾನು ರಗಡ್ಸಲ ಮಾಡಿದ್ದೀನಿ, ಟೇಸ್ಟ್ ಆಗುತ್ತೆ. ಈಗ ಕಾರ್ನ್ಫ್ಲವರ್ ಹಾಕಿ ಚಲೋತ್ನಾಗ ಸ್ವಲ್ಪ ಬೆನ್ಸ್ಕೊಂಡ್ಮೇಲೆ ಏನು ಕಟ್ ಮಾಡಿ ಇಟ್ಟಿದ್ದೀವಲ್ಲ ಇದು ಮಂಚೂರಿ ಥರ ರೀ, ಅದನ್ನ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಬೇಕು ನೋಡಿರಿ. ಸ್ವಲ್ಪ ಗಟ್ಟಿ ಅಂತ ಅನ್ಸಾಕತ್ತಿತ್ತು, ಅದಕ್ಕಾಗಿ ಒಂಚೂರು ನೀರು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು. ಮಸ್ತಾಗಿರುವ ಗೋಬಿ ಮಂಚೂರಿ ರೆಡಿ ಆಗುತ್ತೆ ನೋಡಿರಿ. ನೀವು ಒಂದ್ಸಲ ಮಾಡಿಬಿಟ್ಟು ತಿಂದ್ರಿ ಎಷ್ಟು ಚಲೋ ಆಗಿತ್ತು ಅಂತ ಅವಾಗ ಗೊತ್ತಾಗುತ್ತೆ. ಟೇಸ್ಟು ಮಸ್ತ್ ಇರ್ತೈತೆ ರೀ. ಹೊರಗಡೆ ಹೋಗಿ ಏನೋ ಹಾಕಿಬಿಟ್ಟು ಮಾಡಿರ್ತಾರೆ, ಅದನ್ನ ತಿನ್ನೋಕ್ಕಿಂತ ಈ ರೀತಿ ಒಂದೆರಡು ಚಮಚ ಎಣ್ಣೆ ಒಳಗೆ ಮಸ್ತಾಗಿ ಮಾಡಿಕೊಂಡು ತಿನ್ಬೋದು. ಯಾರಿಗೆಲ್ಲ ಗೋಬಿ ಮಂಚೂರಿ ತಿನ್ನೋ ಆಸೆ ಐತಲ್ಲ, ಈ ರೀತಿ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ. ಪದೇ ಪದೇ ಮಾಡ್ಕೊಂಡು ತಿನ್ನೋದಂತೂ ಗ್ಯಾರಂಟಿ ನೋಡಿರಿ. ನಾನು ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ತಿದ್ದೆ, ಯಾಕಂದ್ರೆ ಫ್ಲವರ್ ಕಮ್ಮಿ ಇತ್ತು, ಅದಕ್ಕೆ ಇಷ್ಟನ ಮಾಡಿದ್ದು. ಮಕ್ಕಳಿಗಂತೂ ಈ ರೀತಿ ಮಾಡಿಕೊಟ್ರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನೋಡಿರಿ. ಪದೇ ಪದೇ ಕೇಳೋದಂತೂ ಗ್ಯಾರಂಟಿ ನೋಡಿರಿ. ಎಣ್ಣೆನೂ ಕಮ್ಮಿ ಇರುತ್ತೆ, ಮತ್ತು ವಾರದಾಗ ಒಂದ್ಸಲ ಈ ರೀತಿ ಮಾಡಿಕೊಡೋದು ಬೆಸ್ಟ್ ನೋಡಿರಿ. ಮಾಡಿಕೊಡೋರಿಗೆ ಬೇಸರ ಆಗಬೇಕು, ತಿನ್ನೋರಿಗಂತೂ ಒಂಚೂರು ಬೇಸರ ಅಂತ ಅನ್ಸಂಗಿಲ್ಲ ನೋಡಿರಿ. ಮತ್ತು ಎಣ್ಣೆನೂ ಇರಂಗಿಲ್ಲ, ಆಲ್ಮೋಸ್ಟ್ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ವೇಟ್ ಲಾಸ್ ಮಾಡೋರಿಗಂತೂ ಬೆಸ್ಟ್ ನೋಡಿರಿ. ಅಂದರೆ ಹೊರಗಡೆದಾಗಲಿ ಮನೆಯೊಳಗಾಗಲಿ ಯಪ್ಪ ಡೀಪ್ ಫ್ರೈ ಮಾಡಿದ್ದು ತಿನ್ನೋದು ತಿನ್ನಬಾರ್ದು ಅಂತೇಳಿ ಬಿಡ್ತಾರೆ. ಈ ರೀತಿ ಮಾಡ್ಕೊಂಡು ತಿಂದ್ರೆ ಬೆಸ್ಟ್ ನೋಡಿರಿ. ಗೋಬಿ ಮಂಚೂರಿ ತಿನ್ಬೇಕನ್ನೋ ಆಸೆನೂ ಈಡೇರುತ್ತೆ, ಮತ್ತು ಎಣ್ಣೆನೂ ಇರಂಗಿಲ್ಲಲ್ರಿ. ಈಗ ಎಲ್ಲರಿಗೆ ಮಾಡಿ ನಾನು ಕೊಟ್ಟು ಅವರಿಗೆಲ್ಲ ಕೊಟ್ಟು ನಾನು ತಿಂದೆ ನೋಡಿರಿ. ಮತ್ತು ತಿಂದ್ಬಿಟ್ಟು ಒಂದು ಅರ್ಧ ತಾಸು ಒಂದು ತಾಸು ಕುಂತಿದ್ದೆ. ಅಂದ್ರೆ ಆರು ಗಂಟೆ ಆರೂವರೆಗೇನು ತಿಂದಿದ್ದು, ಈಗ ಏಳುವರೆ ಆಗೈತಿ. ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಜಾಸ್ತಿ ಏನು ಮಾಡೋಕೆ ಹೋಗಂಗಿಲ್ಲ, ಜಸ್ಟ್ ಬರೀ ಅನ್ನ ಒಗ್ಗರಣೆ ಹಾಕಿ ಕೊಡಾಕಂತೀನಿ ನೋಡಿರಿ. ಮಧ್ಯಾಹ್ನ ಮಾಡಿದ ಅನ್ನ ಇತ್ತು, ಅದನ್ನೇ ಒಗ್ಗರಣೆ ಹಾಕಿದ್ರೆ ಆಯ್ತಂತ ರೆಡಿ ಮಾಡ್ಕೊಳಕಂತೀನಿ. ಇವತ್ತು ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಪುಳಿಯೋಗರೆ ಮಾಡಾಕತ್ತಿದ್ರಿ. ಅಂದರೆ ಮಸಾಲೆ ಖಾರ ಹಾಕಿಬಿಟ್ಟು ಮಾಡಿಬಿಟ್ರೆ ಭಾಳ ಮಸ್ತ್ ಆಗುತ್ತೆ.
ಸೇಮ್ ಪುಳಿಯೋಗರೆ ಟೇಸ್ಟ್ನ ಬರುತ್ತೆ ರೀ. ಹಾಗಾಗಿ ಮನು ಎರಡು ದಿವಸದಿಂದ ಕೇಳಾಕತ್ತಿದ್ದ, ಮಮ್ಮಿ ಅದು ಕೆಂಪು ಅನ್ನ ಮಾಡ್ತಿರಲ್ಲ ಅದೇ ಮಾಡಿ ಕೊಡ್ರಿ ಅಂತೇಳಿ. ಫೈನಲಿ ಇವತ್ತು ಅದನ್ನ ರೆಡಿ ಮಾಡಿ ಕೊಡಾಕಂತೀನಿ ನೋಡ್ರಿ. ಎಲ್ಲರಿಗೆ ಇಲ್ಲೇ ಹಾಕಿ ಕೊಟ್ರೆ ಆಯ್ತು, ಮತ್ತು ಹೊರಗಡೆ ಹೋಗಿ ಮತ್ತೆ ತರೋದು ಬೇಡ ಅಂತ ಪ್ಲೇಟ್ನಾಗ ಹಾಕಾಕತ್ತಿದ್ದು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ಇದು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.